ಇನ್ನು ಇದ್ದಂಥ ಅಷ್ಟು ಆನೆಗಳಲ್ಲಿ ಅರ್ಜುನನ ಜೊತೆಗೆ ಆ ಆನೆ ಫೈಟ್ ಆಗುತ್ತೆ, ಯಾವುದು ಈ ಕಾಡಾನೆ ಬರೋದ್ರ ಜೊತೆಗೆ ಫೈಟ್ ಆಗುತ್ತೆ. ಆ್ಯಕ್ಚುಲಿ ಏನು ನಡೀತು ಸರ್ ಅಲ್ಲಿ, ಎಕ್ಸಾಕ್ಟ್ಲಿ ಏನಾಯಿತು? Because ಯಾಕಂತಂದರೆ ಒಂದಷ್ಟು ವಿಚಾರಗಳನ್ನು ನಾವು ಬೇರೆಯವ್ರ ಬಾಯಿನಲ್ಲೂ ಕೇಳಿದ್ದೀವಿ, ಬಟ್ ಯಾವುದು ಸತ್ಯಾಸತ್ಯತೆಗಳು ಅಂತ ಗೊತ್ತಿಲ್ಲ. ಬಟ್ ನೀವು ತಿಳ್ಕೊಂಡ ಹಾಗೆ, ನೀವು ಆ ಸ್ಥಳದಲ್ಲಿದ್ದ ಹಾಗೆ ಏನೆಲ್ಲ ನಡೀತು?
ಅಲ್ಲಿ ಹೋದಾಗ ಒಂದು 5-6 ಇದ್ವು ಮೇಡಮ್ ಆ ಜಾಗದಲ್ಲಿ.
ಹ್ಞೂ
ಅಲ್ಲಿ ಹೆಣ್ಣಾನೆಗಳೆಲ್ಲ ಓಡೋದ್ವು. ಹೆಣ್ಣಾನೆಗಳಿತ್ತು, ಒಂದು ಎರಡು ಗಂಡು ಮರಿಗಳು ಕೂಡ ಇತ್ತು. ಅವೆಲ್ಲ ನಮ್ಮ ಆನೆ ಸ್ಮೆಲ್ಗೇನೋ ಓಡೋದು, ಇದು ಮಾತ್ರ ನಿಂತ್ಕೊಂಡಿತ್ತು. ಆನೆ ಇದೆ ಅಂತ ಹೇಳಿದಾಗ ಹೌದೌದು ಆನೆ ಇದೆ, ಚಿಕ್ಕ ಆನೆ ಅಂತ ಸರ್ ಹೇಳಿದ್ರು. ಆಮೇಲೆ ಅದು ಬರ್ತಾ ಬರ್ತಾ ಸರ್ ಡಾಟ್ ಮಾಡಿ ಡಾಟ್ ಮಾಡಿ ಅಂತ ತಕ್ಷಣ ಅದು ಬಂದೇ ಬಿಡ್ತದು. ಬಂದು ಏನಾಗೋಯ್ತು, ಎರಡು ಅದು ಬಂದು ಅದು ಫೈಟ್ ಮಾಡೋದಕ್ಕೆ ಮುಂಚೆ ಅರ್ಜುನನೇ ಹೊಡೆದಂತ ತೊಗೊಂಡೋಗಿದ್ದಾನೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವು ಹಿಡ್ಕೋಬೇಕಲ್ಲ ಫುಲ್ಲು ಎಷ್ಟು ಗಟ್ಟಿಯಾಗಿ ಹಿಡ್ಕೋಬೇಕಂದ್ರೆ ಪಾಪ ಅವರಾಗಿದ್ದಕ್ಕೆ ಕೂತಿದ್ರು, ಡಾಕ್ಟ್ರು ಕೂಡ ಕೂತಿದ್ರು.
ಹ್ಞೂ ಹ್ಞೂ
ಅವ್ರ ಬಗ್ಗೆನೂ ಕೆಟ್ಟದಾಗಿ ಹೇಳ್ಬಾರ್ದು. ಅವ್ರು ಕೂತಿದ್ದು ಒಂದು ಕೈಯಲ್ಲಿ ಹೆಂಗೆ ಮೇಡಮ್ ಡಾಟ್ ಮಾಡೋಕ್ಕಾಗುತ್ತೆ?
ಹ್ಞೂ
ಫುಲ್ಲು ಒದ್ದಾಡ್ತಿದ್ದೆವು ಆನೆಗಳು ಹೊಡೆದಾಡ್ತಾ.
ಹ್ಞೂ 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 ಓ, ಆ ಸಂದರ್ಭದಲ್ಲಿ ಅರ್ಜುನನ ಮೇಲೆ ಇದ್ರ ಡಾಕ್ಟ್ರು ಕೂಡ?
ಆಮೇಲೆ ಮಿಸ್ ಡಾಕ್ಟ್ರು ಕೂಡ ಇದ್ದರು.
ಓಕೆ.
ಫೈಟ್ ಮಾಡ್ಬೇಕಾದ್ರೆ ಡಾಕ್ಟ್ರು ಸರ್ ಕೂಡ ಇದ್ದರು.
ಹ್ಞೂ ಹ್ಞೂ
ನಾನು ಮುಂದೆ ಇದ್ದೆ ಆನೆ ಜೊತೆಲಿ, ನನ್ನ ಹಿಂದೆ ಡಾಕ್ಟ್ರು ಸರ್ ಇದ್ದರು. ಡಾಕ್ಟ್ರು ಸರ್ ಹಿಂದೆ ಗುಂಡಣ್ಣ ಇದ್ದರು.
ಹ್ಞೂ
ಗುಂಡಣ್ಣನಿದ್ದೆ ನನ್ನ ಬಾಮ ಇದ್ನ, ಅನಿಲ್ ಇದ್ದ.
ಹ್ಞೂ ಹ್ಞೂ
ಫುಲ್ ಫೈಟ್ ಆದಾಗ ಆವಾಗ ಓಡೋಯ್ತದು. ಕೂಳೆ ಬೇರೆ ಹೊಡೆದ್ಬಿಡ್ತು ಆ ಟೈಮಲ್ಲಿ. ಕೂಳೆ ಹೊಡೆದು ಒಂದು ಕಡೆ ಉಗುರನ್ನ ಕಿತ್ಕೊಂಡು ಇಷ್ಟುದ್ದ ಕೂಳೆ, ಅದು ಯಾವ್ದು ನೀಲಗಿರಿದು, ತುಂಬ ಕಾಲಿಗೆ ಬೇರೆಲ್ಲ ಮೇಡಮ್ ಕೂಳೆ ಎಷ್ಟುದ್ದ ಇತ್ತು ಅದು.
ಹ್ಞೂ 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 ಸೊ ಅರ್ಜುನನ ಕಾಲಿಗೆ ಅವಾಗ ಕೂಳೆ ಬೇರೊಡಿತು. ಅದೇ ಅದೇ. ಹಾಂ ಹಾಂ ಹಾಂ.
ಯಾರು ಕಟ್ ಮಾಡಿದ್ದು ಮುರಿದಿದ್ದೋ ಏನೋ ಗೊತ್ತಿಲ್ಲ, ಸೊ ನುಗ್ಗಿಬಿಡ್ತು. ಅದನ್ನ ಕಿತ್ತಾಕಿದ್ದ ಅರ್ಜುನ. ಆಮೇಲೆ ಡಾಕ್ಟ್ರು ಸರ್ ಹಿಂಗೆ ಅದಕ್ಕೆ ಡಾಟ್ ಮಾಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಮಾಡಿದರು. ಅಂದರೆ ಅದು ಮಿಸ್ ಆಗಿ ಇದಕ್ಕೆ ಹೋಯ್ತು, ಹಿಂದ್ಗಡೆಯಿಂದ ಹೋಗ್ಬಿಡ್ತು. ಹಿಂದ್ಗಡೆಯಿಂದ ಇದಕ್ಕೆ ಪ್ರಶಾಂತನಿಗೆ ಹೋಗ್ಬಿಡ್ತು. ಆ ಟೈಮಲ್ಲಿ ಪ್ರಶಾಂತ್ ಆನೆಗೆ ಆದ್ರೆ ನಮ್ಮ ಆನೆ ಹೊಡೆದು ಓಡಿಸ್ತಲ್ಲ ಅಂತೇಳಿ ನಾನು ಇಳಿದು ಡಾಕ್ಟ್ರ್ ಸಾಹೇಬ್ರನ್ನ ಇಳಿಸಿ ಮತ್ತು ಗುಂಡಣ್ಣನ ಇಳಿಸಿ ನಾವು ಮೂರು ಜನ ಅಲ್ಲಿ ಓಡೋದು.
ನಿಮ್ಗೊಂದು ಧೈರ್ಯ ಅಂದರೆ ಒಡೆದಿದೆ, ಮತ್ತೆ ಅದು ಬರಲ್ಲ, ಇನ್ನೇನಿದ್ರು ನೀವು ಇರುವಂಥ ಆನೆಗಳನ್ನ ಸೇಫ್ ಮಾಡ್ಕೊಂಡು ವಾಪಸ್ ಕರ್ಕೊಂಬರ್ಬೇಕು ಅನ್ನೋಂಥದ್ದು.
ಹೊಡೆದಿದ್ದು ಮತ್ತೆ ಬರೋದಿಲ್ಲ. ಮತ್ತು ಮೊದಲು ನಾವು ಪ್ರಶಾಂತ್ನ ಸೇಫ್ ಮಾಡಿದ್ದೆ. ಯಾಕಂದರೆ ಪ್ರಶಾಂತ್ ಮಲಗಿದ್ನಲ್ಲ, ಅಕಸ್ಮಾತ್ ಕಾಡಾನೆಲ್ಲ ಬಂದುಬಿಟ್ರೆ ನಾನು ಬೇರೆ ಕಡೆ ತರ್ಬೋದು ತಾನೇ.
ಹ್ಞೂ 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 ಹ್ಞೂ
ಲಾಸ್ಟು ಆ ಮಾತು ಬರ್ತದೆ, ಮದದಾನೆ ಇಟ್ಕೊಂಡೆ ನೀನು ಓಡ್ಬಿಟ್ಟಿಲ್ಲ, ಆ ಕಡೆ ತಗೊಂಡು ಹೋಗ್ಬಿಟ್ಟಿಲ್ಲ ಆನೆನೇ, ಹಂಗೆಲ್ಲ ಬರುತ್ತೆ. ನಾವೇನು ಮಾಡ್ದೋ, ಈ ಆನೆನ ಫಸ್ಟ್ ಎಬ್ರಿಸ್ಬಿಟ್ಟು ಆಮೇಲೆ ಮತ್ತೆ ಹೋಗಿ ಕೂತ್ಕೊಂಡು ಅದಕ್ಕೆ ಡಾಟ್ ಮಾಡೋಕೆ ಹೋಗೋಣ ಅಂತ ಹೇಳಿ ನಮ್ಮ ಮನಸ್ಥಿತಿಲಿ ಬಂದೋಯ್ತು ನಾವು.
ನಿಮ್ಮ ಪ್ಲ್ಯಾನ್ ಆ ಥರ ಮಾಡ್ಕೊಂಡಿದ್ರಿ.
ಆ ಥರ ಪ್ಲಾನ್ ಮಾಡಿದ್ದು, ಎಬ್ರಿಸ್ಬಿಡೋಣ ಆಮೇಲೆ ಬೇಕಾದ್ರೆ
ಸೊ ಫಸ್ಟು ಪ್ರಶಾಂತನ ಎಬ್ರಿಸ್ಬಿಡೋಣ, ಆಮೇಲೆ ಹೆಂಗಿದ್ರು ಅರ್ಜುನ ಒಂದ್ ಕಡೆ ಇರ್ತಾನೆ, ಮತ್ತೆ ಆ ಕಾಡಾನೇನು ಒಡೆಸ್ಕೊಂಡು ಹೋಗಿರೋದ್ರಿಂದ ಮತ್ತೆ ಸದ್ಯಕ್ಕೆ ಬರಲ್ಲ, ಆಮೇಲೆ ಹೋಗಿ ನೀವು ಇದಕ್ಕೆ ಡಾಟ್ ಮಾಡ್ಕೋಬೋದು, ಅದನ್ನ ಹಿಡಿಯೋ ಅಂತ ಪ್ರಯತ್ನ ಪಡ್ಬೋದು ಅಂತ ನಿಮ್ಮ ಲೆಕ್ಕಾಚಾರ.
ಬರೋದಿಲ್ಲ ಅಂತ. ಹೌದು ಮೇಡಮ್. ಡಾಕ್ಟ್ರು ಸರು ಮತ್ತು ಗುಂಡಣ್ಣ, ನಾನು 3 ಜನ ಓಡೋದ್ವಿ. ಆಮೇಲೆ ಲಾಸ್ಟಿಗೆ ಮತ್ತೆ ಬಂದು ಫೈಟ್ ಬಿದ್ದು ಬಿಡ್ತದು.
ಹ್ಮ್
ನಮ್ಮ ಹುಡುಗ ಕೂತಿದ್ದ, ಮತ್ತೆ ನಮ್ಮ ಹುಡುಗ ಕೂತಾಗಲೂ ಹೊಡೆದಿದೆ ಅದು, ಮತ್ತೆ ಹೊಡೆದಿದೆ ಅದಕ್ಕೆ ನಮ್ಮ ಹುಡುಗ ಕೂತಾಗಲೂ.
ಹ್ಮ್ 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 ಹ್ಮ್
ಲಾಸ್ಟಿಗೆ ಎಲ್ಲಿ ನಾವು ನನ್ನ ಕೂಗ್ತಿದ್ದಾನೆ, ನಾನು ಅಲ್ಲಿಗೆ ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಇನ್ನೊಬ್ಬ ಹರೀಶ ಅಂತ, ಸುಗ್ರೀವ ಆನೆ ಮೌತ ಹರೀಶ್ ಅಂತೇಳಿ ಆ ಹುಡುಗನ ಕೂತಾನ ಹೋಗಿ.
ಹ್ಮ್ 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 ಹ್ಮ್
ಅವ್ರ ಕವಾಡಿನೇ ಅಂದರೆ ಆ ಪೋಸ್ಟಿಂಗಲ್ಲಿ ಮಾವುತ ಅಂತಲೇ ಹೇಳ್ಬೇಕು, ಯಾಕಂದರೆ ಅವರೇ ಅಲ್ಲಿಗೆ ಆ ಆನೆಗೆ ಸೀನಿಯರು.
ಹ್ಮ್. ಹಾಂ ಹಾಂ ಹಾಂ.
ಅವರು ಕೂಡ ಕೂತವ್ರೆ ನಮ್ಮ ಅರ್ಜುನ ಮೇಲೆ.
ಯಾವುದ್ರ ಮೇಲೆ? ಅರ್ಜುನನ ಮೇಲೆ. ಓಕೆ.
ಅವ್ರನ್ನ ಎತ್ಕೊಂಡಿದ ಮೇಲೆ ಯಾರನ್ನೂ ಆ್ಯಕ್ಚುಲಿ ಸೇರಿಸೋದಿಲ್ಲ. ಇಂಥ ಫೈಟ್ ಟೈಮಲ್ಲಿ ಎಂಥವ್ರನ್ನಾದ್ರೂ ಹತ್ಸ್ಕೊಬಿಡ್ತಾರೆ ಮೇಲ್ಗಡೆಗೆ, ನನಗೆ ಧೈರ್ಯ ಬೇಕು ಅನ್ನಲ್ಲ ಇದಕ್ಕೆ ಆ ಥರದೊಂದಿದೆ ಮೇಡಮ್.
ಓ ಓಕೆ. ಹಾಂ ಹಾಂ ಹಾಂ.
ಅವನ್ನ ಹತ್ಸ್ಕೊಂಡಿದ್ದ, ಅವನು ಕೂಡ ತುಂಬ ಒಡಸಾಡಿದ್ದಾನೆ.
ಓ, ಈ ಆನೆ ಬಂದಂಥ ಸಂದರ್ಭದಲ್ಲೇ ಅನಿಲ್ ಆಲ್ರೆಡಿ ಇದ್ರು, ಮತ್ತೆ ಹರೀಶ್ ಅದ್ರ ಮೇಲೆ ಹತ್ತಿದ್ರು.
ಲಾಸ್ಟಿಗೆ ನಾವು ಹರೀಶ್ ಅದು ಮತ್ತೆ ಹೊಡೆದು ಓಡಿಸಿದ ಮೇಲೆ ಮತ್ತೆ ಹರೀಶ್ ಹೋಗತ್ತಿರೋದು ಅದ್ರ ಮೇಲೆ, ಅರ್ಜುನನ ಮೇಲೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ನಾನು ಅಲ್ಲಿ ಹೋಗೋಕ್ಕಾಗೋದಿಲ್ಲ, ಫುಲ್ಲು ಮತ್ತೆ ಬಂದು ಫೈಟ್ ಬಿದ್ದುಬಿಡ್ತು. ಹಿಂಗೆ ಹಿಂಗೆ ಇದ್ದಿದ್ದು, ತುಂಬ ದೂರನಿಲ್ಲ, ತುಂಬ ಹತ್ರನೇ ಇತ್ತು.
ಹ್ಮ್. ಬಟ್ ಎಷ್ಟು ಡಿಸ್ಟೆನ್ಸ್ ಇತ್ತು ಪ್ರಶಾಂತ ಆನೆಗೂ ನಿಮ್ಮ ಅರ್ಜುನ ಆನೆಗೂ ಆ ಒಂದು?
ಡಾಟ್ ಮಾಡೋದಕ್ಕೆ ಮುಂಚೆ ತುಂಬ ಸುಮಾರು ಒಂದು 20 ಮೀಟ್ರನೇ ಇತ್ತು ಅಷ್ಟೇ ಡಾಟ್ ಮಾಡೋದಕ್ಕೆ.
ಹ್ಮ್ ಹ್ಮ್. ಬಟ್ ನೀವೇನೇ ಓಡೋದ್ರು ಕೂಡ ಅದ್ರ ಮೇಲೆ ಹತ್ಲಿಕ್ಕೂ ಆಗದಿರೋಷ್ಟು ಅದು ಆಲ್ರೆಡಿ ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು.
ಹೌದು ಹೌದು ಮೇಡಮ್. ಆಮೇಲೆ ಆದರೂ ಹೊಡೆದು ಓಡಿಸಿದೆ, ಆಗಿದೆ, ಎಲ್ಲ ಆಗಿದೆ. ಪಾಪ ನಮ್ಮ ಹುಡುಗ ಅನಿಲ್ ಕೂಡ ಜಂಪ್ ಮಾಡಿದ್ದಾನೆ, ಆನೆಯಿಂದ ಕೂರಕ್ಕಾಗಲಿಲ್ಲ ಅವನಿಗೆ.
ಹ್ಮ್ ಹ್ಮ್
ಮತ್ತು ಹರೀಶನು ಕೂಡ, ಅದು ಅವರು ಸುಗ್ರೀವ ಆನೆಯವರು, ಬೇರೆ ಆನೆ ಸ್ಮೆಲ್ ಕಂಡ್ರೆ ನಮ್ಮ ಆನೆ ಹೊಡೆದೇ ಬಿಡ್ತದೆ ಅಂಥದ್ರಲ್ಲಿ ಮುಖದಿಂದ ಎಳೆದಿದ್ದಾನೆ.
ಹ್ಮ್ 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 ಹ್ಮ್
ನಮ್ಮ ಅರ್ಜುನ ಮುಖದಿಂದ ಎಳೆದು ಬಿಟ್ಟಿದ್ದಾನೆ ಪಾಪ.
ಹ್ಮ್ ಹ್ಮ್
ಆ ಮದದಕ್ಕೆ ಕೆನ್ನೆ ಬರುತ್ತಲ್ಲ, ಅಲ್ಲಿಂದ ಮೆಟ್ಟಿ ಹಿಂಗೆ ಜಾರಿ ಬಿದ್ದಿದ್ದಾನೆ ಕೆಳಗಡೆಗೆ ಅವನು ಕೂಡ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಆಗಲಿಲ್ಲ ಆದರೂ. ಅಂದರೆ ಯಾವ ಥರ ಹೇಳ್ಬೇಕು, ಹೆಂಗೆ ಹೇಳ್ಬೇಕು ಅದನ್ನ ಊಹೆ ಮಾಡ್ಕೊಳಕ್ಕಾಗೋದಿಲ್ಲ ಮೇಡಮ್. ಅಷ್ಟು ಕಷ್ಟ ಇತ್ತು ಅವತ್ತು.
ಹ್ಮ್ ಹ್ಮ್
ತುಂಬ ದೊಡ್ಡ ಬೆಟ್ಟ ಮೇಡಮ್, ಬೆಟ್ಟಕ್ಕೆ ಹೊಡೆದು ಹಚ್ಚಿದೆ ಅದನ್ನು.
ಹ್ಮ್.
ಮೊದಲು ಅದು ಡೌನಿಂದ ಬಂತು, ಡೌನಿಂದ ಬಂದಾಗ ಹೊಡೀತು. ನಾನು ಕೂತಿರ್ಬೇಕಾದ್ರೆ ಡೌನಿಂದ ಬಂದ ತಕ್ಷಣ ನಾನೇ ಹೊಡೆದದನ್ನ ಓಡಿಸಿದೆ, ಕೂಳೆ ಹೊಡೀತು ಫಸ್ಟ್.
ಅಲ್ಲೇ ಮೊದಲು ಏಟಾಗ್ಬಿಟ್ಟಿದೆ.
ಮತ್ತು ಬೆಟ್ಟದಲ್ಲಿ ಹಿಂಗೆ ಫೈಟ್ ಮಾಡಬೇಕಾದ್ರೆ ಏರ್ ಶಾಟ್ ಮಾಡಿದ್ದಾರೆ. ಅಂದರೆ ಇದು ಮಾಮೂಲಿ ಡಬಲ್ ಬ್ಯಾರಲ್ಲು, ಅದರಲ್ಲಿ ಯಾರೋ ಡ್ರೈವರ್ ಅಂತ ಹೇಳಿದ್ರು, ಯಾರಂತ ಗೊತ್ತಿಲ್ಲ, ವಾಚ್ ಅವರು, ಡ್ರೈವರು, ಗಾರ್ಡು, ಫಾರೆಸ್ಟ್, ನಮಗೇನು ಗೊತ್ತು.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನಮಗೆ ಅವ್ರು ಯಾರು ಅಂತಲೂ ಗೊತ್ತಾಗಲಿಲ್ಲ. ಹೊಡೆದ ತಕ್ಷಣ ಸ್ವಲ್ಪ ಆನ್ ಹಿಂಗಂತು, ಆದರೂ ಹತ್ಕೊಂಡೋಗಿ ಇದನ್ನು ಹೊಡೆದು.
ಹ್ಮ್
ಅಂದರೆ ಆ ಟೈಮಲ್ಲಿ ಮೇಲ್ಗಡೆ ನಾ ಇರಲಿಲ್ಲ, ನಾ ಪ್ರಶಾಂತ್ ಹತ್ರ ಇದ್ದೆ. ನಾನು, ಡಾಕ್ಟರ್ ಸರು ಮತ್ತು ಗುಂಡಣ್ಣ ನಾವೆಲ್ಲ ತೀರ, ರಂಜನ್ ಸರ್ ನಾವೆಲ್ಲ ತೀರ ಪ್ರಶಾಂತ್ ಹತ್ರ ಇದ್ವಿ. ಅವ್ರೇನೋ ರಿವರ್ಸ್ ಮಾಡ್ಬೇಕಂತ ಹೇಳಿದ್ರಲ್ಲ, ನಾ ಅದಕ್ಕೆ ಅವ್ರನ್ನ ಕರ್ಕೊಂಡು ಅಲ್ಲಿ ಓಡೋದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಘಟನೆ ನಡೆದಿದ್ದು.
ಹ್ಮ್.
ಅವರಿಬ್ಬರನ್ನ ಕೂರಿಸ್ಕೊಂಡು ಅದಕ್ಕೆ ಪರಿಚಯ ಇಲ್ಲದಿದ್ದವರು ಯಾರು, ಅನಿಲ್ ಒಬ್ಬ ಪರಿಚಯ ಇದ್ದ ಅಷ್ಟೇ, ಹರೀಶ ಪರಿಚಯ ಇಲ್ಲ ಅರ್ಜುನನಿಗೆ.
ಹಾಂ.
ಆದರೂ ಹರೀಶ ಕೂತ್ಕೊಂಡು ಹೊಡೆದಲ್ಲಿ ಓಡಿಸಾಡಿದ್ದಾನೆ. ನಾನಿಲ್ಲ ಆ ಟೈಮಲ್ಲಿ. ಸ್ಟಾರ್ಟ್ ಹೊಡೆದಾಗ ನಾನಿದ್ದಾಗ ಹೊಡೆದಾಡಿದೆ ಅದು.
ಹ್ಮ್.
ಅದು ಹಣೆ ಬಾರನು ಅಲ್ಲ ನಮ್ಮ ಹಣೆ ಬಾರನು, ಆ ದೇವರೊಬ್ಬರಿಗೆ ಗೊತ್ತು ಮೇಡಮ್.
ಬಟ್ ಎಲ್ಲೋ ಒಂದು ಕಡೆ ವಿಧಿ ಬರ್ದಿತ್ತು ಅನ್ಸುತ್ತೆ ಅರ್ಜುನನಿಗೆ, ಅದು ಕಡೆಯ ಕಾರ್ಯಾಚರಣೆ ಆಗಲಿ ಅಂತ ಬರ್ದಿತ್ತು ಏನೋ ಗೊತ್ತಿಲ್ಲ.
ಇದು ಕರ್ಕೊಬಿಟ್ಟ ಮೇಡಮ್, ಬೇಗ ಕರ್ಕೊಬಿಟ್ಟ ದೇವರು. ಅಲ್ಲಿ ಇನ್ನೊಂದು, ಅಲ್ಲಿ ಊರಿನವ್ರು ಹೇಳಿದ್ದು, ಅದು ಮೃತಪಟ್ಟ ಜಾಗದಲ್ಲಿ ಮಹಾರಾಜರ ಕುದುರೆಯನ್ನು ತೀರೋಗಿತ್ತಂತೆ ಅವ್ರು ಹೇಳಿದ್ದು.
ಹ್ಮ್. ಓ, ಓಕೆ. ಹಾಂ ಹಾಂ ಹಾಂ.
ಅಲ್ಲಿ ಊರಿನವ್ರು ಹೇಳ್ತಿದ್ರು, ಇದೇ ಜಾಗದಲ್ಲಿ ಮಹಾರಾಜರ ಕುದುರೆ ಮೃತಪಟ್ಟಿದ್ದು, ಏನೋ ಹೆಸರು ಐರಾವತರ ಏನೋ ಹೇಳ್ತಾಯಿದ್ರು ಅವರು.
ಹ್ಮ್ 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 ಹ್ಮ್.
ಅಂಥದ್ದೊಂದು ಕುದುರೆ ತೀರೋಯ್ತಲ್ಲಿ,
ಓ, ಓಕೆ.
ಆ ಜಾಗದಲ್ಲಿ ಮೃತಪಟ್ಟಿದ್ದಾನೆ ಅರ್ಜುನನು ಕೂಡ ಅಂತ ಹೇಳ್ತಾರೆ. ನಮ್ಗೆ ಅದು ಗೊತ್ತಿಲ್ಲ ನಮಗೆ, ನಾವು ಯಾಕಂದ್ರೆ ನಾವು ಆ ಊರಿನವ್ರಲ್ಲ, ನಾವು ಈ ಊರಿನವ್ರು.
ಹ್ಮ್
ಅವ್ರು ಹೇಳಿದ ಮೇಲೆ ಗೊತ್ತಾಗಿದ್ದು.
ಹ್ಮ್ ಹ್ಮ್ ಹ್ಮ್. ಬಟ್ ಎಷ್ಟೋ ಸಲ ನಾವು ಇಲ್ಲಿ ಕುತ್ಕೊಂಡು ಹೇಳ್ಬಿಡ್ಬೋದು, ಅಥವಾ ಭಾಳಷ್ಟು ಜನ ಕಮೆಂಟ್ನಲ್ಲಿ ಹೇಳ್ಬಿಡ್ಬೋದು ಹಂಗೆ ಮಾಡ್ಬೋದಾಗಿತ್ತು. ಈಗ ನೀವು ಹೇಳ್ದಾಗೆ ಎಷ್ಟೋ ಜನ ನಿಮಗೂ ಹೇಳಿದ್ದಾರೆ ಏನಂತಂದರೆ, ಯಾಕೆ ವಿನು ಯಾಕೆ ಅರ್ಜುನನ ಬಿಟ್ಟೋದ್ರು, ಅವ್ರು ಬಿಟ್ಟೋಗ್ಲಿಲ್ಲ ಅಂದಿದ್ರೆ ಬಹುಶಃ ಅರ್ಜುನಂಗೆ ಏನೂ ಆಗ್ತಿರ್ಲಿಲ್ವೇನೋ ಅಂತ. ಇಂಥ ಹತ್ತಾರು ಕಮೆಂಟ್ಸ್ಗಳು ಮಾಡ್ಬೋದು ಅಥವಾ ನಾವುಗಳು ಹೇಳ್ಬೋದು. ಬಟ್ ಅಲ್ಲಿ ರಿಯಾಲಿಟಿ ಏನು ಸಿಚುವೇಶನ್ ಇತ್ತು ಅಂತ ನಿಮ್ಗಳಿಗಷ್ಟೇ ಗೊತ್ತಿರುತ್ತೆ.
ಹೌದೌದು.
ಯಾಕೆಂತಂದರೆ ಆ ಕ್ಷಣಕ್ಕೆ ನೀವು ಏನು ಪ್ಲ್ಯಾನ್ ಮಾಡಬೇಕು, ಯಾವುದನ್ನ ಇಲ್ಲಿ ಪ್ರಶಾಂತನ ಎಬ್ರಿಸ್ಬೇಕಾ, ಈ ಕಡೆ ಅರ್ಜುನನ್ ಕಾಪಾಡಬೇಕಾ, ಇವೆಲ್ಲವೂ ಕೂಡ ನಿಮ್ಗಳ ಒಂದು ಲೆಕ್ಕಾಚಾರ ಏನಿತ್ತು ಅದು.
ನಾನು ಅಕಸ್ಮಾತ್ ಆನೆ ಸೈಡ್ ತಗೊಂಡು ಹೋಗ್ಬಿಟ್ಟಿದ್ರು ಅವತ್ತು ಸುಮಾರು ಆ 5 ಆನೆಗಳು ಇರ್ತಿದ್ದಿಲ್ಲ, ಸುಮಾರು ಒಂದು 10 ಜನ ಸ್ಟಾಪೇ ಸಾಯ್ತಿದ್ರು. ನಾನು ಮನಸ್ಸು ಮಾಡಿದ್ರೆ ಅವತ್ತೆಲ್ಲ ಸಾಯ್ತಿದ್ರು. ಯಾಕಂದ್ರೆ ನಾನು ರಿವರ್ಸ್ ಆಗ್ಬಿಡ್ತಿದ್ದೆ, ಅದು ಮತ್ತೆ ಬಂದು ಬೀಳೋದು. ಹೆಂಗಿದ್ರು ಪ್ರಶಾಂತ್ ಮಲಗಿತ್ತು, ಡಾಟಾಗಿತ್ತಲ್ಲ, ಪ್ರಶಾಂತ್ ಮೇಲೆ ಬಂದು ಬೀಳೋದು. ಇವ್ರು ಏನೋ ಮಾಡೋಕೆ ಹೋಗೋರು, ಅದಕ್ಕೆ ಫೈರ್ ಮಾಡೋಕೆ ಹೋಗೋರು, ಏನೋ ಮತ್ತೆ ಅವ್ರನ್ನ ಚಾರ್ಜ್ ಮಾಡಿ ಏನೋ ಮಾಡೋದದು.
ಹ್ಮ್ ಹ್ಮ್.
ಅಂದರೆ ಅವತ್ತು ಅರ್ಜುನ ಏಕಾಂಗಿ ಹೋರಾಡದ್ನಲ್ಲ, ಇವತ್ತು ಪ್ರಶಾಂತ ಬದುಕಿದ್ದೇನೆಂದರೆ ಅದಕ್ಕೆ ಅರ್ಜುನನೇ ಕಾರಣ. ಪ್ರಶಾಂತ್ ಅಂತಲ್ಲ ಮೇಡಮ್, ಇವತ್ತು ನಾನು, ನಮ್ಮ ಸ್ಟಾಫ್ ಎಲ್ಲರೂ ಕೂಡ ಬದುಕಿದೀವಿ ಅಂದರೆ ಅದಕ್ಕೆ ಅರ್ಜುನನೇ ಕಾರಣ. ಅರ್ಜುನ ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಎಷ್ಟೋ ಜನರದ್ದು ಸಾವು, ಎಷ್ಟೋ ಮನೇಲಿ ಇವತ್ತು ಕಣ್ಣೀರು.
ಎಲ್ರನ್ನೂ ಉಳಿಸ್ತು ಅದು ಪ್ರಾಣ
ಎಲ್ಲರನ್ನ ಉಳಿಸ್ಬಿಟ್ಟು ತನ್ನ ಪ್ರಾಣ ತಾನು ಕೊಟ್ಬಿಟ್ಟ.
ಕೊಟ್ಬಿಟ್ಟು.
ಅದಕ್ಕೆ ನಾವು ಹೇಳೋದು, ಅರ್ಜುನ ಅವನು ಬರೀ ನಾವು ಸತ್ತ ಅಥವಾ ಮೃತಪಟ್ಟ ಅಲ್ಲ, ಅದು ವೀರಮರಣ ಆ್ಯಕ್ಚುಲಿ. ಯಾಕೆಂತಂದರೆ ಅವನು ವೀರಂತರ ಹೋರಾಡಿ ಆ ಒಂದು ಜೀವವನ್ನು ಕಳ್ಕೊಂಡಿದ್ದಾನೆ, ಅದು ಕೂಡ ಇವರೆಲ್ಲರಿಗೋಸ್ಕರ.
ಬಚನ ಅರ್ಜುನಂದು
ಅವ್ರು ಹೇಳ್ದಾಗ ಈಗ ನಾವು ಸಾವಿರ ಹೇಳ್ಬೋದು, ಪ್ರಶಾಂತನ ಹತ್ರ ಹೋಗ್ಬಿಟ್ಟಿದ್ರೆ ಅರ್ಜುನನ್ ಕಾಪಾಡ್ಬೋದಿತ್ತೇನೋ, ಅಥವಾ ಅರ್ಜುನನ್ ಈ ಕಡೆ ಕರ್ಕೊಂಬ, ಬಟ್ ಆ ಥರ ಆಗಿದ್ದಿದ್ರು ಸಾಧ್ಯತೆಗಳಲ್ಲಿ ಏನಾಗ್ತಿತ್ತು ಅಂತಂದರೆ ಈ ಎಲ್ಲ ಆನೆ ಅಥವಾ ಆನೆ ಮಾವುತ ಕವಡಿಗಳು ಯಾರ್ಯಾರೆಲ್ಲ ಹೋಗಿದ್ರು ಅವರ ಒಂದು ಪ್ರಾಣಕ್ಕೂ ಕೂಡ ಕುತ್ತು ಬರುವಂಥ ಸಾಧ್ಯತೆಗಳಿತ್ತು.
ಹೇಳಿದಷ್ಟು ಕೇಳಬೇಕು,
ಯಾಕೆಂದರೆ ಆ ಎದುರುಗಡೆ ಇದ್ದಂಥ ಆನೆ ಅಷ್ಟೇ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳ್ತಾರೆ. ಇನ್ನು ಮುಂಬರುವಂಥ ದಿನಗಳಲ್ಲಿ ಆ ಆನೆನೇನಾದ್ರು ಹಿಡಿಬೋದು ಅಂತ ಅನ್ಸುತ್ತಾ ಸರ್ ಇಲಾಖೆಯಿಂದ?
ನೋಡ್ಬೇಕು ಮೇಡಮ್. ನಮ್ಮ DCF ಸಾಹೇಬರು ಮತ್ತು ನಮ್ಮ PCCF, CCF ಮತ್ತು ನಮ್ಮ ಡಾಕ್ಟ್ರ್ ಸಾಹೇಬರು ಅವರೆಲ್ಲ ಹೇಳಿ ಅಕಸ್ಮಾತ್ ಅದೇ ಆನೆ ಕ್ಯಾಪ್ಚರ್ ಮಾಡಿದ್ರೆ ಯಾರಿಗೂ ಅವಕಾಶ ಕೊಡೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ನಾನೇ ಮಾಡ್ತೀನಿ ಇದರಲ್ಲಿ.
ಹ್ಮ್ ಹ್ಮ್
ನಾನು ಮಾಡಿ ನನಗೆ ಜಮೇದಾರ್ ಪೋಸ್ಟ್ ಆಗೋವರೆಗೂ ನನ್ನ ತಮ್ಮನಿಗೆ ಅವಕಾಶ ಮಾಡಿಕೊಟ್ಬಿಟ್ಟು ಹೋಗ್ತೀನಿ, ನಾನು ಜಮೇದಾರ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಅಂದರೆ ಅದನ್ನು ದಸರಾ ತೊಗೊಂಡು ಹೋಗ್ಬೇಕು ಮೇಡಮ್. ಇದೇ ಅರ್ಜುನ್ ಕೊಂದದ್ದಾನೆ ಅಂತ ಗೊತ್ತಾಗಬೇಕು. ಅಂದರೆ ನಾನು ನೋಡಾನೇ ಅದು ನನ್ನ ಕಣ್ಣಲ್ಲಿ ಕಟ್ಟಿದೆ ಅದು.
ಹ್ಮ್
ಈಗ ನನ್ನ ಕಣ್ಣು ಮುಂದೆನೇ ಬರ್ತಾಯಿದೆ ಕಾಡಾನೆ.
ಹ್ಮ್ ಹ್ಮ್ ಹ್ಮ್.
ಅದನ್ನೇ ಹಿಡಿಬೇಕು. ಅದನ್ನು ಬಿಟ್ಟು ಬೇರೆ ಆನೆ ಮೀಡಿಯಾದಲ್ಲೆಲ್ಲ ತೋರಿಸ್ತಾರಲ್ಲ, ಅದೆಲ್ಲ ಸುಳ್ಳು. ಆನೆಲ್ಲ ಅದು ನೋಡಿ, ಬರೀ 30 ನಿಮಿಷ 20 ನಿಮಿಷ ಒಂದು ನಮ್ಮ ಆನೆ ಹತ್ರ ನಮ್ಮ ಆನೆ ಕೈ ಎತ್ಕೊಂಡು ಹಿಂಗೆ ಆಡ್ತಾರೆ ಟೈಮಲ್ಲಿ ಬರುತ್ತೆ ನೋಡಿ, ಅದೇ ಆನೆ ಅದು.
ಓಕೆ.
ಅವರು ಸುಮ್ಮನೆ ತೋರಿಸ್ತಾರೆ ನೋಡಿ, ಹಿಂಗಿದಂತ ಇರುತ್ತೆ, ಅದಲ್ಲ ಆನೆ ಅದು.
ಅಷ್ಟು ಅಗಲ ಜಾಸ್ತಿ ಆನೆ ಚಿಪ್ಪೆ ಇಷ್ಟ ಆಗಲ್ಲ.
ಓ, ಅರ್ಜುನ ಅಲ್ಲ, ಸೂಪರ್. ಇದು ಈ ವರ್ಷದ ಸರ್?
ಹಾಂ ಸರ್, ಹಾಂ ಮೇಡಮ್. ಇವತ್ತೊಂದು ಫೋಟೋ ಬರ್ತಿದೆ ಮೇಡಮ್, 6.5 ಅಡಿದು.
ಕಬಿನಿ ದೊರೆ.
ಅಲ್ಲೊಂದು ಇಲ್ಲೊಂದು, ರಾಜಪ್ಪನ ಮನೆಗೊಂದು ಇವ್ರ ಮನೆಗೊಂದು.
ಭಾಳ ಭಾಳ ಚೆನ್ನಾಗಿದೆ. ಕಳೆದ ಬಾರಿ ರಾಜಣ್ಣ ಕೂಡ ಫೋಟೋ ತೋರಿಸಿದ್ರು, ತುಂಬ ಚೆನ್ನಾಗಿದೆ. ಅದರದ್ದು ಕಳೆನೇ ನೋಡೋಕ್ಕೆ.
ಕರ್ಕ ಪೈಪ್ ಹಾಕೊಳ್ಳಿ ನಂಗೆ.
ಪಾಪ ಮೇಡಮ್,
ಕೊಡ ಇಲ್ಲಿ ಪೈಪ್ ಹಾಕು. ಓಯ್, ನೀರ ಪೈಪ್.
ಮರಿಯಾಗೋದ.
ಎಲ್ಲೂ ಹೋಗಿಲ್ಲ ಸರ್, ಎಲ್ಲರ ಮನಸ್ಸಿನಲ್ಲಿದ್ದಾನೆ, ಪ್ರತಿಯೊಬ್ಬರ
ನೀರು ಬರ್ತದ.
ಅವತ್ತು ನಾನು ಅಲ್ಲೇ ಆಗ್ಬಿಟ್ಟೆ ಮೇಡಮ್, ಎಲ್ಲಿ
ನೆನಪಿನಲ್ಲಿದ್ದಾನೆ.
ಇಲ್ಲಿ ಖರ್ಚಿಪ್ಪು.
ಹಾಸನಲ್ಲಿ ಆಗ್ಬಿಟ್ಟೆ.
ಇಲ್ಲಿ.
ಅವತ್ತು ನನ್ನ ತಮ್ಮ ಇಲ್ಲಿಗೆ ವಾಪಸ್ ಬಂದ, ನಾನು ಅಲ್ಲೇ ಇದ್ದೆ. ಅವ್ರು ದಫನ್ ಮಾಡಿ ಆದಮೇಲೆ ಒಂದಿನ ಅಲ್ಲೇ ಇರು ವಿನು ನೀನು ಅಂತ ಹೇಳಿದರು. ನಾನು ಅಲ್ಲೇ ಇದ್ಕೊಂಡೆ. ಆ ಟೈಮಲ್ಲಿ ನನ್ನ ತಮ್ಮ ಇಲ್ಲಿ ಬಂದ ತಕ್ಷಣ ಸುಗಂಧದ ಸ್ಮೆಲ್ ಬಂತಂತೆ ಇಲ್ಲಿ ಮನೇಲಿ.
ರಾಜಪ್ಪ.
ಅಂದರೆ ಅವನು ಅವನ ಒಟ್ಟಿಗೆ ಬಂದವನೇ, ರಾಜು ಒಟ್ಟಿಗೆ ಬಂದ್ಬಿಟ್ಟಾನೆ ಅರ್ಜುನ. ನಾವು ತಿಳ್ಕೊಳ್ಳೋದು ಮೇಡಮ್ ಆ ಥರ, ಯಾರೋ ಗಂಧದ ಕಡೆ ಕಚ್ಚಿರ್ಬೇಕು ಹಂಗೆ ಅಂತ ಎಲ್ಲ ಕಡೆ ಚೆಕ್ ಮಾಡಿದ್ರೆ ಎಲ್ಲೂ ಇಲ್ಲ.
ನನ್ನ ಮಗ ಜಾಸ್ತಿ ಸುಗಂಧ ಗಮನ ಬರ್ತೈತೆ ಮನೇಲಿ ನೋಡಿ.
ಇಲ್ಲೆಲ್ಲ ಫುಲ್ ಗಮ್ ಅಂತಿತ್ತಂತೆ ಸುಗಂಧದ ಸ್ಮೆಲ್. ಜೊತೆಲೇ ಬಂದಾನೆ ಮೇಡಮ್. ಅವನು ಎಲ್ಲೂ ಹೋಗಿಲ್ಲ ಮೇಡಮ್, ಇಲ್ಲೇ ಇದ್ದಾನೆ, ನಮ್ಮ ಮನೆ ಹತ್ರನೇ ಇದ್ದಾನೆ, ಎಲ್ಲೂ ಹೋಗಿಲ್ಲ. ಅವನ ದೇಹ ಮಾತ್ರ ಅಲ್ಲಿ ಹಾಕಿದೀವಿ ಅಷ್ಟೇ. ಅವನು ನಿಜವಾಗ್ಲೂ ಇರೋದೇ ಇಲ್ಲಿ, ನಮ್ಮ ಮನೆ ಮುಂದೆನೇ ಆಡ್ತಾನೆ. ಇಲ್ಲೇ ಬಂದು ತೊಟ್ಟಿಲಿ ನೀರು ಕುಡಿತಿದ್ದ. ನಾವು ಕಾಡು ಬಿಟ್ಟರೆ ಸಾಕು ಓಡ್ ಬಂದು ಬಿಡೋದು. ಅಲ್ಲಿ ಆ ನೀರು ಕುಡಿತಿರ್ಲಿಲ್ಲ ಅವನು, ಅದೇನೋ ಗೊತ್ತಿಲ್ಲ, ಅವನು ಇಲ್ಲೇ ಕುಡಿಬೇಕು ನೀರು. ಇವಳು ತುಂಬಿಸಿಟ್ಟ ನೀರೇ ಕುಡಿಬೇಕು. ನಮ್ಮ ಮಿಸಸ್ ತುಂಬಿಸಿಟ್ಟ ನೀರನ್ನೇ ಕುಡಿಬೇಕು ಅವನು. ಅಂದರೆ ತುಂಬ ಒಂಥರ ಶಿಸ್ತು ಜಾಸ್ತಿ.
ಓಕೆ.
ಆ ಥರದ ಆನೆ ಅದು.
ಕ್ಲೀನು, ಮಡಿ, ಶಿಸ್ತು.
ತುಂಬ clean, ಹೌದು.
ಹೌದು, ಅವ್ನು ಇರ್ತಿದ್ದಿದ್ದು ಅಷ್ಟೇ, ಯಾವಾಗಲೂ ಕ್ಲೀನಾಗಿ ಇರ್ತಿದ್ದಿದ್ದು. ಬೇರೆ ಆನೆಗಳೆಲ್ಲ ಸ್ವಲ್ಪ ಜಾಸ್ತಿ ಮಡ್ಡಿ ಮಾಡ್ಕೊಂಡು ಮಣ್ಣೆಲ್ಲ ಮಾಡ್ಕೊಂಡಿರೋ, ಇದು ಅಷ್ಟು ಇಲ್ಲ, ಯಾವಾಗಲೂ ಚೆನ್ನಾಗಿರೋದು, ಕ್ಲೀನಾಗಿರೋದು.
ನಾನು ನಮ್ಮ ಮನೆಯವ್ರ ಪಕ್ಕದಲ್ಲಿ ಮಲಗಿದ್ರು ಕೂಡ ಆನೆ ಹತ್ರ ಹೋಗ್ತಿರ್ಲಿಲ್ಲ. ಸ್ನಾನ ಮಾಡ್ಕೊಂಡೇ ಹೋಗ್ಬೇಕು ನಾನು. ಸುಮ್ಮನೆ ನಂಗೆ ಮಲಗಿದ್ರು ಕೂಡ ಸ್ನಾನ ಮಾಡ್ಕೊಂಡೇ ಹೋಗೋದು. ಅಷ್ಟು ಚೆನ್ನಾಗಿ ಅದನ್ನ ದೇವ್ರ ಥರ ನೋಡ್ತಾ ಇದ್ದಿದ್ದು. ನಮ್ಮಮ್ಮನೂ ಕೂಡ ಎಷ್ಟೋ ಸಲ ಅದನ್ನು ಇಲ್ಲಿ ಬಂದರೆ ಸಾಕು ಬೆಲ್ಲ ತಂದು ಕೊಡೋದು, ಅನ್ನ ತಂದು ಕೊಡೋದು. ನನ್ನ ಹೆಂಡ್ತಿನೂ ಸ್ವಲ್ಪ ಹೆದರ್ತಿದ್ಲು, ಅದಕ್ಕೆ ಕೊಡೋಕ್ಕೆ ಬಾ ನೀನೇ ಕೊಡು, ನಾ ಹೆದರ್ಕೋತೀನಿ, ಅದಕ್ಕೆ ನೋಡಿದ್ರೆ ಭಯ ಆಗುತ್ತೆ ಅಂತ ಹೇಳ್ತಿದ್ಲು. ಆದರೆ ನಮ್ಮಮ್ಮ ಹಂಗೆ ಹೆದರ್ತಿರ್ಲಿಲ್ಲ, ಬಂದು ಕೊಡ್ತಾಯಿದ್ರು. ನಮ್ಮಪ್ಪನೂ ಕೂಡ ಸ್ಟ್ರೋಕ್ ಆಗಿದ್ದರೂ ಕೂಡ ಬಂದು ಬಾಯಿಗೆ ಬೆಲ್ಲ ಕೊಡೋದು. ಅವ್ರಿಗೆ ಬರೀ ಸ್ಟ್ರೋಕ್ ಅಲ್ಲ ಮೇಡಮ್, ಮೊದಲು ಬ್ಲಡ್ ಕ್ಯಾನ್ಸರ್ ಆಗಿತ್ತು ಅವ್ರಿಗೆ. ಬೆಂಗಳೂರು ಹಾಸ್ಪಿಟ್ಲ್ ಕಿದ್ವಾಯಲ್ಲಿ ಅವರು ಹುಷಾರಾಗಿ ಬಂದಿದ್ದು. ಮತ್ತೆ ಯೋಚನೆ ಜಾಸ್ತಿ ಆಯಿತು ಅವ್ರಿಗೂ. ಸ್ಟ್ರೋಕ್ ಆಯಿತು. ಸ್ಟ್ರೋಕ್ ಆದರೂ ಕೂಡ ಈಗ ಸುಮಾರಾಗೆಲ್ಲ ಬೇರೆ ಕಡೆಲ್ಲ ಔಷಧಿ ಎಲ್ಲ ತಂದು ಕೊಟ್ಟು ಈಗ ಸುಮಾರು ಆದರೂ ಮಲಗಿದ್ದಾರೆ, ಜಾಸ್ತಿ ತಿರುಗಾಡೋದಿಲ್ಲ. ನಾವು ಸ್ವಲ್ಪ ತಿರುಗಾಡಿಸ್ತಾ ಇರ್ತೀವಿ, ನಮ್ಮಮ್ಮ ಕರ್ಕೊಂಡು ಹೋಗುತ್ತೆ, ಇಲ್ಲಾಂದರೆ ಮಕ್ಕಳು ಯಾರೋ ಕರ್ಕೊಂಡು ಹೋಗ್ತಾ ಇರ್ತಾರೆ.
ನಿಮ್ಗೆ ಅನ್ಸುತ್ತಾ ಸರ್ ಅವತ್ತು ಅರ್ಜುನನ ಆತ್ಮ ನಿಮ್ ಜೊತೆನೆ ಮತ್ತೆ ಬಳ್ಳೆಗೆ ಬಂದಿದೆ ಅಂತ?
ಬಂದಿದೆ ಬಿಡಿ, ಆಲ್ರೆಡಿ
ಬಂದಿದೆ ಮೇಡಮ್,
ಬಂದ್ಬಿಟ್ಟದ ಇಲ್ಲಿಗೆ.
ಬಂದಿದೆ.
ಬಂದೈತೆ.
ಹ್ಮ್
ಅದೆಲ್ಲೂ ಹೋಗಿಲ್ಲ. ಇಲ್ಲಿ ಅವತ್ತು ಇಲ್ಲಿ ಯಾರೂ ಗಂಧದ ಕಡ್ಡಿ ಕಚ್ತಿಲ್ಲ, ಎಲ್ಲ ಬರೀ
ಇಲ್ಲಿ ಅದ ಸುತ್ತಾಡ್ತಿರೋದು.
ಸುಗಂಧ ಎಲ್ಲ
ಕ್ರಿಶ್ಚಿಯನ್ ಆ ಕಡೆ ಈ ಕಡೆ ಅವರೇ ಇರೋದು,
ಹ್ಮ್
ಸಖತ್ ಸುಗಂಧ ಘಮ ಬರ್ತದೆ.
ಹಿಂದೂಗಳು ಕಡಿಮೆ.
ಎಲ್ಲ ಓಡಾಡೋದು ಘಮ.
ನಾವು ಅದಕ್ಕೆ ಎಲ್ಲ ಕಡೆ ಚೆಕ್ ಮಾಡಿ ನೋಡಿದಾಗ ಇಲ್ಲ, ಯಾರ ಮನೇಲಿ ಇಲ್ಲ. ಇಲ್ಲೇ ಇಷ್ಟೇ ಅಗಲದಲ್ಲಿ,
ಅನ್ನೋದು
ಹ್ಮ್
ಇಲ್ಲಿ ಕೂತಿದ್ವಿ, ಇದು ತುಂಬ ಬರೋದೆ.
ಬರೀ ಇಷ್ಟೇ, ಯಾವ ಕಡೆನೂ ಇಲ್ಲ. ಇಷ್ಟು ಅಗಲದಲ್ಲಿ ಮಾತ್ರ ನಮ್ಮ ಮನೆ ವರಂಡದಲ್ಲಿ ಮಾತ್ರ ಸುಗಂಧ ಸ್ಮೆಲ್ಲು.
ಹ್ಮ್
ನಿನ್ನೆನೂ ಕೂಡ ಕಣ್ಣೇ ಕಾಣಿಸ್ಕೊಂಡ ಬರ್ತಿದ್ದೀನಿ ಅಂತ
ಓ ಹಾ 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 ನಾ ಅದೇ ಕೇಳಲಿಕ್ಕೆ ಹೊರಟೆ.
ನಿನ್ನೆ ಅದನ್ನೇ ಬೆಳಗ್ಗೆ ಎದ್ದಂಗೆ ಹೇಳಿದೆ.
ಬರ್ತದ ಬರ್ತದ ಇವಳು
ನಾನು ಅದೇ ಕೇಳಲಿಕ್ಕೆ ಹೊರಟೆ, ನೀವು ವಾಪಸ್ ಇಲ್ಲಿಗೆ ಬಂದ್ಮೇಲೆ ಅದೆಲ್ಲ ಮುಗಿದ್ಮೇಲೆ ಬಳ್ಳೆನಲ್ಲಿ ಅರ್ಜುನನ್ ನೆನಪು ಅಂದ್ರೆ ಆ ನೆನಪು ಬೇರೆ, ಬಟ್ ಅರ್ಜುನ ಇದಾನೆ ಅಂತ ಭಾಸವಾಗೋ ಥರ ಯಾವ್ದಾದ್ರು ಇನ್ಸಿಡೆಂಟ್ ನಡೀತಾ ಅಂತ?
ತುಂಬ ದಿನ ಅದ್ರ ಕನಸೇ ಕಾಣೋದು ಮೇಡಮ್.
ಹ್ಮ್
ಮಲಗಿದ್ದು ಬೆಳಗಿನ ಜಾವ 4:30 5 ಗಂಟೆಗೆ ಆಯಿತು ಅಂದ್ರೆ ಸಾಕು, ಆವಾಗ ಎದ್ದಾಗ ಇವಳನ್ನ ಎಬ್ಬಿಸ್ತೀನಿ.
ಹ್ಮ್
ಎದ್ದು ಮೇಲ್ಗಡೆ ಯಾಕೋ ಅದೇ ಕಾಣ್ತದೆ ಕಣ್ಣಿಗೆ, ಎದ್ದು ಯಾಕೋ ಕಾಣ್ತದೆ, ನೀರು ಕೊಡು, ಬಿಸಿನೀರು ಕೊಡು, ಕುಡ್ಕೊಂಡು ಕೂತಿರ್ತೀನಿ ಅಂತ. ನಿದ್ರೆನೇ ಬರೋದಿಲ್ಲ ಮೇಡಮ್. ಅವನ ಕಣ್ಣೇ ಅವನೇ ಜಾಸ್ತಿ ಕಾಣೋದು ನನಗೆ,
ಹ್ಮ್
ಸತ್ತದ ಬೆಳಗ್ಗೆ ಬಂದಿರೋದು ಇವಳು ಕನ್ಸ್ಕ ಅದು ಅರ್ಜುನ.
ಹ್ಮ್
ನೆನೆಸ್ಕೊಳಕ್ಕಾಗೋದಿಲ್ಲ ಮೇಡಮ್. ಅಂತಾನೆ ಪ್ರಪಂಚದಲ್ಲಿ ನಮ್ಮ ಇಲಾಖೆಗೆ ಸಿಗೋದಿಲ್ಲ ಮೇಡಮ್, ಅರಣ್ಯ ಇಲಾಖೆಗೆ ಸಿಗೋದಿಲ್ಲ
ಈಗ ಸಾಕಿದ್ರು ಅಂತ ಸಿಕ್ಕಲ್ಲ ಬಿಡಿ ಅಂತ ಅಂಬಾರಿ.
ಖಂಡಿತ ಖಂಡಿತ.
ಅಂಥ ದೊಡ್ಡ ಆನೆ ನೋಡಿ ಮೇಡಮ್. ನಾನು ಇಲ್ಲಿದ್ದೀನಿ, ಎಲ್ಲರೂ ಇಲ್ಲಿಗಿರ್ತಾರೆ, ಆ ಕಣ್ಣಿನ ಹಿಂದೆ ಸ್ವಲ್ಪ ಇರ್ತಾರೆ, ನಾನು ಅದು ಕೊಂಬು ನೇರಕ್ಕೂ ಇಲ್ಲ.
ಹಾ ಹಾ ಅಲ್ಲ, ಆದ್ರೂ ಕೂಡ ಅದನ್ನ ನೀವು ಪಳಗ್ಸಿದ್ರಲ್ಲ, ಅದು ನೀವು ಹೇಳೋ ಮಾತು ಕೇಳ್ತಿತ್ತಲ್ಲ ಅಷ್ಟು ಚೆನ್ನಾಗಿ. ಆ್ಯಂಡ್ ಅದರಲ್ಲೂ ಬಹಳ ಹೆಮ್ಮೆ ಮತ್ತೆ ಖುಷಿ ಏನು ಅಂತಂದ್ರೆ ಕನ್ನಡದ ಮಾತು ಕೇಳ್ತಿದ್ದಿದ್ದು ಇವನು, ಕನ್ನಡದ ಮಾತನ್ನ ಕೇಳ್ತಾ ಇದ್ದ.
ಕನ್ನಡದ ಕಂದ ಮೇಡಮ್.
ತುಂಬಾ ಅದ್ಭುತವಾಗಿ ನೀವು ಏನೇ ಹೇಳಿದ್ರು ಕೈ ಎತ್ತು. ನಮ್ದೇ ನೀವು ಕಳೆದ ವರ್ಷ ವಿಡಿಯೋನಲ್ಲಿ ನಾವು ವಿಡಿಯೋ ಮಾಡ್ಬೇಕಾದ್ರೆ ಕೈ ಎತ್ತು ಅಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಒಂದು ಸೊಂಡ್ಲೆ ಎತ್ತುತ್ತಾ ಇದ್ದಿದ್ದು ಎಲ್ಲ.